ಇರುವಂಥ ರಾಜೀವ್ ಅವರನ್ನು ಸಸ್ಪೆಂಡ್ ಮಾಡಲಾಗಿದೆ ಸರ್ಕಾರ. ಈ ಸರ್ಕಾರ ಬಂದ ಮೇಲೆ ಇದು ದಲಿತ ದಮನಕ್ಕೆ ಮಾಡಿರುವಂಥ ಕೃತ್ಯ ಆಗಿದೆ. ಇದು ಯಾಕೆ ಹೇಳ್ತೀವಿ ಈ ಮಾತನ್ನು ಅಂತಂದರೆ, ಮಠಾಧೀಶರು ಅಲ್ಲಿ ಒತ್ತಡ ಹೇರಿದ್ರಿಂದಾಗಿ ಅವರ ಒತ್ತಡನ ನಿಭಾಯಿಸೋದಕ್ಕೋಸ್ಕರ ಒಬ್ಬ ದಲಿತ DYSP DCP ಬಲಿಪಶು ಮಾಡಲಾಗಿದೆ. ಈ ಪ್ರಕರಣಗಳು ಇನ್ನೆಲ್ಲೂ ನಡೀತಾ ಇಲ್ಲ ಅಂದರೆ ಎಲ್ಲ ಕಡೆಗೂ ಈ ಪ್ರಕರಣಗಳು ಸರ್ವಸಾಮಾನ್ಯವಾಗಿ ನಡೀತಾ ಇದ್ದಾವೆ. ಒಂದು ಮರ್ಯಾದೆ ಹತ್ಯೆ ಆಯಾಮ ಬೇರೆ, ಅದಕ್ಕೆ ಹೊರತಾಗಿ ಉಪೇಂದ್ರ ಸಿನಿಮಾ ಬಂದ ಮೇಲೆ ಹೆಣ್ಣನ್ನು ಆಸಿಡ್ ಹಾಕೋವರೆಗೂ, ಅಥವಾ ಶ್ರೀನಿವಾಸಪುರದಲ್ಲಿ ಗುಂಡ ಕತ್ತರಿಸೋವರೆಗೂ, ಅಥವಾ ಮಾಲೂರಲ್ಲಿ ಅಪ್ರಾಪ್ತ ವಯಸ್ಸಿನ ಇದನ್ನು ಹಾಕಿ ಸುಟ್ಟಾಕೋವರೆಗೂ ಭೀಕರವಾದಂಥ ಘಟನೆಗಳು ನಡೀತಾನೆ ಬರ್ತಾ ಇದ್ದಾವೆ. ಇದಕ್ಕೆ ಸರ್ಕಾರ ಬೇರೆ ರೀತಿ ಯೋಚನೆ ಮಾಡಬೇಕು. ಸರ್ಕಾರಕ್ಕೆ ಸೂಕ್ಷ್ಮತೆಯೂ ಇಲ್ಲ, ದಲಿತ ಕಾಳಜಿಯೂ ಇಲ್ಲ. ಆದ್ದರಿಂದಾಗಿ ಏನು ಗೃಹಮಂತ್ರಿಗಳಿದ್ದಾರೆ ಅವರು, ಅವರ ಈ ಕೃತ್ಯನ, ಸರ್ಕಾರದ ಈ ಕೃತ್ಯನ, ಮುಖ್ಯಮಂತ್ರಿಗಳ ಈ ಕೃತ್ಯನ ನಾನು ಅತ್ಯಂತ ತೀವ್ರವಾಗಿ ಖಂಡಿಸ್ತಾ ಇದ್ದೀನಿ. ಕೋಟಿಗಾನಹಳ್ಳಿ ರಾಮಯ್ಯನವರು ಒಬ್ಬ ಬರಹಗಾರನಾಗಿ ಬುಡ್ಡಿದೀಪ ಅನ್ನುವಂಥ ಒಂದು ಸಾಂಸ್ಕೃತಿಕ ಟ್ರಸ್ಟ್ನ ಭಾಗವಾಗಿ ನಾನು ಅದನ್ನು ಖಂಡಿಸ್ತಾ ಇದ್ದೀನಿ. ನನ್ನ ಜೊತೆಗೆ ಉಳಿದವರು ಕೂಡ ಸಂಘಟನೆಗಳು ಕೆಲವರೆಲ್ಲ ಬಂದಿದ್ದಾರೆ. ಅವರವರ ವೈಯಕ್ತಿಕ ಏನಂತೀವಿ ಆ ಬಣಗಳ, ಅಂದರೆ ಅವರವರ ಸಂಘಟನೆಗಳ ಮೂಲಕ ಅವ್ರು ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. It's a collective call again. ನಾನು ಮಾಡ್ತಾ ಇರೋದಲ್ಲ ಇದು. ಹಲವರು ಸೇರಿ ನಮಗಾಗಿರೋ ನೋವನ್ನು, ತೀವ್ರವಾಗಿರೋ ನೋವನ್ನು ನಾವು ಖಂಡಿಸಿ ಬಯಸ್ತಾ ಇದ್ದೀವಿ. ಈ ದಲಿತ ಈ ಥರದ ಅಧಿಕಾರ ನೆಲೆಗಳಿಂದ ಅವರನ್ನು ಕಿತ್ತಾಕೋದಿದೆಯಲ್ಲ, ಅದು ಬಹಳ ದೊಡ್ಡ ರಾಜಕೀಯ ಹುನ್ನಾರ ಆಗಿದೆ. ಸಾಮಾಜಿಕ ನ್ಯಾಯ ಹೇಳುವಂಥ ಈ ಸರ್ಕಾರ ಈ ಥರ ಮಾಡಿರೋದಕ್ಕೆ ನಮ್ಮ ತೀವ್ರ ವಿರೋಧ ಇದೆ. ಎರಡನೇದಾಗಿ, ನಾವು ನಾಳೆ ಸಂಜೆ, ಒಂದು ವರ್ಷ ಆಗುತ್ತೆ ಈ ಸರ್ಕಾರ ಅಧಿಕಾರಕ್ಕೆ ಬಂದು, ನಾಳೆ ಸಂಜೆ ಒಂದು ಪ್ರತಿಭಟನಾ ಕಾರ್ಯಕ್ರಮನ ಇಲ್ಲೇ ಹಮ್ಮಿಕೊಳ್ತಾ ಇದ್ದೀವಿ. ಬಾಬಾ ಸಾಹೇಬರ ಪ್ರತಿಮೆ ಹಮ್ಮಿಕೊಳ್ತಾ ಇದ್ದೀವಿ.
ಅದೇ ವಿಚಾರವಾಗಿ.
ಅಲ್ಲೇ ಕರಂಜಿ ಹತ್ರ.
ಅಲ್ಲ, ಇದೇ ವಿಚಾರವಾಗಿ.
ಅದೇ ವಿಚಾರ ಒಂದು ಪ್ರತಿಭಟನೆಯನ್ನು ರೂಪಿಸ್ತಾ ಇದ್ದೀವಿ. ಅದರ ರೂಪುರೇಷೆಗಳನ್ನು ನಾವು ತಿಳಿಸ್ತೀವಿ. ಜೊತೆಗೆ ಇಡೀ ಕರ್ನಾಟಕದಲ್ಲಿರುವಂಥ ಎಲ್ಲ ದಲಿತ ಏನು ಪ್ರಜ್ಞಾವಂತರನ್ನು ನಾವು ಜಾಗೃತಗೊಳಿಸೋಕೆ ಬಯಸ್ತಾ ಇದ್ದೀವಿ. ಈ ಸರ್ಕಾರದ ಈ ಕೃತ್ಯವನ್ನು ಖಂಡಿಸಬೇಕು. ಪರಮೇಶ್ವರ್ ಅವರು ಗೃಹಮಂತ್ರಿಗಳಾಗಿ ಇದಕ್ಕೆ ಸ್ಪಷ್ಟೀಕರಣ ಕೊಡಬೇಕು. ಬಹಳ ದೊಡ್ಡ ಜವಾಬ್ದಾರಿಯಾಗಿದೆ. ಯಾಕೆಂದರೆ ಅವರೊಬ್ಬ ದಲಿತ ಮುಖ್ಯಮಂತ್ರಿ ಅನ್ನುವಂಥ ಹೆಸರಲ್ಲಿ ಅವರು ಸುದ್ದಿ ಮಾಡ್ತಾ ಬಂದಿದ್ದಾರೆ. ದಲಿತ ಮುಖ್ಯಮಂತ್ರಿ ಆಗಬೇಕು, ದಲಿತ ಮುಖ್ಯಮಂತ್ರಿ ಆಗಬೇಕು ಅನ್ನೋ ರೇಸಲ್ಲಿ ಪರಮೇಶ್ವರ್ ಇದ್ದಾರೆ. ಆ ಕಾರಣಕ್ಕಾಗಿ ನಾವು ಹೇಳ್ತಾ ಇದ್ದೀವಿ ಮಾತನ್ನ. ಅವರು ಸ್ಪಷ್ಟೀಕರಣ ಕೊಡಲೇಬೇಕು ಪರಮೇಶ್ವರ್ ಈ ಕಾರಣಕ್ಕಾಗಿ. ಸಿದ್ದರಾಮಯ್ಯನವರು ಇದಕ್ಕೆ ಪ್ರತಿಕ್ರಿಯೆ ಬಹಳ ದೊಡ್ಡದಾಗಿ ಮಾತಾಡ್ತಾ ಬಂದಿರೋರು ಸಿದ್ದರಾಮಯ್ಯ ಆಗಿದ್ದಾರೆ. ನನ್ನ ತಿಳುವಳಿಕೆ ಪ್ರಕಾರ ಏನು ಈ ಸರ್ಕಾರ ಬಂದು ದಲಿತರಿಗೆ ಬಹಳ ದೊಡ್ಡ ದ್ರೋಹನ ಮಾಡ್ತಾ ಬರ್ತಾ ಇದೆ. ನಾನು ಇದನ್ನು ತೀವ್ರವಾಗಿ ಖಂಡಿಸ್ತಾ ಬರ್ತಾ ಇದ್ದೀನಿ. ಅಹಿಂದ ಹೆಸರಲ್ಲಿ ಆ ಮತ್ತು ಹಿಮ್ ಇದೆಯಲ್ಲ, ಆ ಹ ಮತ್ತು ಹಿಮ್ಮುಗಳನ್ನು ಪಕ್ಕಕ್ಕೆ ಸರಿಸಿ ಅಲ್ಪಸಂಖ್ಯಾತರನ್ನ ಮತ್ತು ಹಿಮ್ ಅನ್ನೋದ್ರಲ್ಲಿ ಬರೀ ಕೆಲವೇ ಜಾತಿಗಳನ್ನು ಅವರು ತಿಳಿಸ್ಕೊಡ್ತಾ ಇದ್ದಾರೆ. ದಾ ಅಂತ ಏನಿದೆ, ದಲಿತ ಅಂತ ಏನಿದೆ, ಅದನ್ನು ಅತ್ಯಂತ ನಿರ್ಲಕ್ಷ್ಯವಾಗಿ ಕಾಣ್ತಾ ಇದ್ದಾರೆ. ಅದಕ್ಕೆ ಕಿಂಚತ್ತೂ ಕೂಡ ಅವರ ಬೆಲೆಯನ್ನು ಕೊಡ್ತಾ ಇಲ್ಲ ಅವರು. ಅದು ಭಾಳ ದೊಡ್ಡ ದ್ರೋಹ ಆಗಿದೆ ಅಂತ ನಾನು ಮೊದಲನೇ ಹೇಳ್ತಾ ಇದ್ದೀನಿ. ಅಹಿಂದಾನ ಕೊಟ್ಟಂಥ ನೆಲ ನಮ್ಮದು.
ಅಹಿಂದಾನ ಎರಡು ಸಾರಿ ನಿಮಗೆ ಬೆಳ್ಳಿ ತಟ್ಟೆಯಲ್ಲಿ ಅಧಿಕಾರ ತಂದುಕೊಡೋದು ಕೊಟ್ಟಂಥ ಒಂದು ಪರಿಕಲ್ಪನೆ, ಒಂದು ಹೋರಾಟದ ನಡೆ, ದಲಿತ ಚಳುವಳಿ ಎದೆಹಾಲಿನಿಂದ ಬೆಳೆದಿರುವಂಥದ್ದು ಅಹಿಂದ. ಅದು ಸಾಮಾಜಿಕ ನ್ಯಾಯ ಅನ್ನೋದು. ಅದರಿಂದ ಈ ಅಧಿಕಾರವನ್ನು ಪಡೆದಾದ ಮೇಲೆ ಈ ಕೃತ್ಯ ಇದೆಯಲ್ಲ, ಇದು ಅತ್ಯಂತ ಒಪ್ಪಲಾಗದಂಥ, ಸಾಮಾಜಿಕ ನ್ಯಾಯ ಅಲ್ಲದಂಥ ಕೃತ್ಯ ಆಗಿದೆ. ಅದಕ್ಕೋಸ್ಕರ ನಾವು ಪ್ರಶ್ನಿಸ್ತೀವಿ. Have to answer for this. Is not simple thing. ಯಾಕೆಂತಂದರೆ ಉಳಿದ ಕಡೆಗಾದಾಗ ಯಾಕೆ ನೀವು ಅಲ್ಲಿನ ಯಾವ ಪೊಲೀಸ್ ಅಧಿಕಾರಿಯನ್ನು ಶಿಕ್ಷಿಸಿಲ್ಲ? ಯಾಕೆ ಅಮಾನತುಗೊಳಿಸಿಲ್ಲ? ಯಾಕೆ ಕೇವಲ ದಲಿತ ಆದ ಮಾತ್ರಕ್ಕೆ ನೀವು ಅಮಾನತುಗೊಳಿಸ್ತೀರಾ? ಯಾವ ಕಾರಣದ ಮೇಲೆ? ಏನು ರ್ಯಾಷನಾಲಿಟಿ ಇದೆ ನಿಮ್ಗೆ ಇದನ್ನ ಇದು ಮಾಡೋದಕ್ಕೆ? ಮೊಟ್ಟ ಮೊದಲಿಗೆ ಯಾಕೆ ಮಾಡ್ತಾ ಇದ್ದೀರಿ? ಒಂದೇ ಒಂದು, ಇದು ಫಸ್ಟ್ ಪ್ರಕರಣ ಆಗಿದೆ. ಇದನ್ನು ನಾವು ಅತ್ಯಂತ ಕಟುವಾಗಿ ಪ್ರತಿರೋಧಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ನಾಳೆ ಪ್ರತಿಭಟನೆಯನ್ನು ನಾವು ಇಟ್ಕೊಂಡಿದ್ದೀವಿ. ಇದಿಷ್ಟು ಮುಖ್ಯವಾಗಿ ಹೇಳಬೇಕಾದಂಥ ಮಾತುಗಳು.